ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಮೂರು ವರ್ಷಕ್ಕೊಮ್ಮೆ ದರ ಪರಿಷ್ಕರಣೆ ಮಾಡುವಂಥ ಕಾನೂನಲ್ಲಿ ಅವಕಾಶ ಉಂಟು. ಅದು ಎಲ್ಲ ಕಡೆ ಆಗ್ತಾ ಉಂಟು. ಇತ್ತೀಚೆಗೆ ಕೆಲವು ದೇವಸ್ಥಾನ ದೇವಸ್ಥಾನಗಳಲ್ಲಿ ಒಂದು ಮೂರು ವರ್ಷ ಎಲ್ಲ ಎಂಟು ವರ್ಷ, ಈಗ ಕಟೀಲಿನ ಒಂದು ಎಂಟು ವರ್ಷ ಆಗ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಹತ್ತು ವರ್ಷ ಆಗಿರ್ಬೋದು. ರಾಜ್ಯದ ಎಲ್ಲ ದೇವಸ್ಥಾನಗಳಲ್ಲಿ ದರ ಇತ್ತಿ ಸದ್ಯದ ಮಟ್ಟಿಗೆ ಏರಿಸಲಿಲ್ಲ. ಈಗ ಎಲ್ಲರೂ ಅಂದರೆ ಒಂದು ಬಾಳೆಹಣ್ಣಿನ ರೇಟ್ ಒಂದು ಕೆ ಜಿಗೆ ಐವತ್ತು ರೂಪಾಯಿ ಇದ್ದದ್ದು ಈಗ ನೂರು ರೂಪಾಯಿ ಮೇಲೆ ಹೋಗಿದೆ. ತೆಂಗಿನಕಾಯಿ ಒಂದು ಇಪ್ಪತ್ತೆಂಟು ಮೂವತ್ತು ಇದ್ದದ್ದು ಈಗ ಎಂಬತ್ತು ತನಕ ಹೋಗಿದೆ, ಈಗ ಎಪ್ಪತ್ತು ಎಪ್ಪತ್ತೈದು ತನಕ ಬಂದಿದೆ. ಹಾಗೆ ಜನರ ಸಂಬಳ ಕೂಡ ಜಾಸ್ತಿ ಆಗಿದೆ. ಎಲ್ಲ ಸಾಮಗ್ರಿಗಳ ಕ ವಸ್ತುಗಳ ರೇಟ್ ಜಾಸ್ತಿ ಆಗಿದ್ದರಿಂದ ಅನಿವಾರ್ಯವಾಗಿ ದರ ಜಾಸ್ತಿ ಮಾಡ್ತಾರೆ. ಅದನ್ನು ಏನಂದರೆ ಈಗ ಆ ದೇವಸ್ಥಾನದ ಟ್ರಸ್ಟಿನವರೇ ಮಾಡೋದು ಹೊರತು ಸರ್ಕಾರ ಮಾಡೋದಲ್ಲ. ಏನಾದರೂ ಈಗ ವಾಟ್ಸಪ್ಪಲ್ಲಿ ನಾವು ನೋಡ್ತಾ ಇದ್ದೇವೆ, ಸಿದ್ದರಾಮಯ್ಯ ಏರಿಸಿ ಏರಿಸಿದ್ದಾರೆ, ಗ್ಯಾರಂಟಿಗೆ ಹಣ ಇಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಅದನ್ನು ದೇವಸ್ಥಾನದಿಂದ ವಸೂಲು ಮಾಡ್ತಾ ಇದ್ದಾರೆ, ಸುಳ್ಳು ಅಪಪ್ರಚಾರ ಎಲ್ಲ ಮಾಡ್ತಾ ಇದ್ದಾರೆ. ನಾವು ದಯವಿಟ್ಟು ನಾನು ಹೇಳಿದ ನಿಜಾಂಶ ತಿಳಿಬೇಕು. ಯಾವುದೇ ಒಂದು ದೇವಸ್ಥಾನದಲ್ಲಿ ಇಡೀ ರಾಜ್ಯದಲ್ಲಿ ದರ ಏರಿಕೆ ಮಾಡಬೇಕಿದ್ರೆ ಅಲ್ಲ ಅಲ್ಲಿನ ಕಮಿಟಿಯವರು ಏರಿಸಿ, ಆ ನಂತರ ಆ ಜಿಲ್ಲೆಯ ಡಿ ಸಿ ಅವರಿಂದ ಪ್ರಪೋಸಲನ್ನು ನಮ್ಮ ಕಮಿಷನರ್, ರಾಜ್ಯ ಧಾರ್ಮಿಕ ಪರಿಷತ್ ಎಂಡೋಮೆಂಟ್ ಕಮಿಷನರ್ಗೆ ಕಳಿಸಿ, ಅಲ್ಲಿ ಅಪ್ರೂವ್ ಮಾಡಿ, ಅಲ್ಲಿಂದ ನಮ್ಮ ಆಗಮ ಶಾಸ್ತ್ರದ ಪಂಡಿತರನ್ನು ಕಳಿಸಿ, ಅವರು ಅಲ್ಲಿ ಯಾವುದೇ ದೇವಸ್ಥಾನ ಯಾರು ಕಲಿಸಿದ್ದಾರೆ ಅಲ್ಲಿಗೆ ಅಲ್ಲಿ ಸತ್ಯಾಂಶ ಎಲ್ಲ ವಾಸ್ತವಿಕವಾಗಿ ಅವರು ಅಲ್ಲಿ ತಿಳುವ ಇದು ಮಾಡಿ ಅವರ ಚರ್ಚೆ ಮಾಡಿಸಿಕೊಂಡು ಅದರ ಆ ನಂತರ ರೇಟನ್ನು ನಿಗದಿ ಮಾಡ್ತಾರೆ. ಎಲ್ಲ ಪೂಜೆಗೆ ಯಾವ ಯಾವ ಪೂಜೆಗೆ ಎಷ್ಟೆಷ್ಟು ಅಂತ ಅದನ್ನು ನಿಗದಿ ಮಾಡಿ ಕೊಡ್ತಾರೆ. ಈಗ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕೂಡ ಹಾಗೆ ಮಾಡಿ ಅಪ್ರೂವಲ್ ತೆಗೆದುಕೊಂಡಿದ್ದಾರೆ. ಕಟೀಲಿನಲ್ಲಿ ಸಹ ಅದು ಅಸ್ರಣ್ಣರ ಹತ್ರ ಮೊನ್ನೆ ಕೇಳಿದ್ದೇನೆ, ಅವರು ಸಹ ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಅದು ಅಪ್ರೂವ್ ಆಗಿದೆ ಅಂತ ನನಗೆ ಮಾಹಿತಿ ಇಲ್ಲ. ಆದರೂ ನಾನು ಒಂದೇ ವಿಚಾರ ಹೇಳುವುದು, ಯಾಕೆಂದರೆ ಅದನ್ನು ಸರ್ಕಾರಕ್ಕೆ ಸಿದ್ದರಾಮಯ್ಯ ಏರಿಸಿದ ಸಿದ್ದ ಸರ್ಕಾರಕ್ಕೆ ಮತ್ತು ಈ ದೇವಸ್ಥಾನಕ್ಕೆ ಏನು ಸಂಬಂಧ ಇಲ್ಲ. ಏನಿದ್ರೂ ಧಾರ್ಮಿಕ ಪರಿಷತ್ತಲ್ಲಿ ನಿರ್ಣಯ ಆಗ್ತದೆ, ಅದರ ಪ್ರಕಾರ ಅದು ದರ ನಿಗದಿ ಆಗ್ತದೆ. ನಾವು ಹಿಂದೆ ನಾವು ನೋಡ್ತೇವೆ, ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಬಂದದ್ದು ಎರಡು ವರ್ಷ ಆದದ್ದಷ್ಟೇ. ಅದಕ್ಕಿಂತ ಮುಂಚೆ ಅವರಿಗೆ ಏರಿಸ್ಬೋದಿತ್ತು, ಅದು ಏರಿಸಲಿಲ್ಲ. ಆದರೆ ಅನಿವಾರ್ಯವಾಗಿ ಈಗ ಏರಿಸಿದ್ದಾರೆ, ಸಿದ್ದರಾಮಯ್ಯ ಹೆಸರು ತೆಗೀತಾ ಇದ್ದಾರೆ. ಒಂದು ರಾಜಕೀಯ ಮಾಡುವುದನ್ನು ನಾವು ನಾವು ಮಾಡಬೇಕು. ಈ ದೇವಸ್ಥಾನದಲ್ಲೇ ಇಟ್ಕೊಂಡು ಇನ್ನು ಇಲೆಕ್ಷನ್ ಹತ್ತಿರ ಬ ಬರುವಾಗ ಇನ್ನು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲ್ಲ ಪಂಚಾಯತ್ ಇಲೆಕ್ಷನ್ ಬರ್ತದೆ, ಕಾರ್ಪೊರೇಷನ್ ಇಲೆಕ್ಷನ್ ಬರ್ತದೆ, ಆ ಹೊತ್ತಿನಲ್ಲಿ ರಾಜಕೀಯ ಮಾಡಬೇಕಂತ ಹೇಳಿ ಈ ವಿಚಾರಣೆಗಳನ್ನೆಲ್ಲ ತೆಗೀತಾ ಇದ್ದಾರೆ. ಕಳೆದ ನಾವು ನೋಡ್ತೇವೆ ಬಿ ಜೆ ಪಿ ಅವಧಿಯಲ್ಲಿ ಮೈಸೂರು ಇದರದ್ದು ಹನುಮಾನ್ ದೇವಸ್ಥಾನವನ್ನು ರಾತ್ರೋರಾತ್ರಿ ಎಲ್ಲ ಡೆಮೊಲಿಷ್ ಮಾಡಿದರು. ಆ ಜೆ ಸಿ ಬಿಯಲ್ಲಿ ತಂದು ಅದನ್ನು ಹುಡಿ ಹುಡಿ ಮಾಡಿ ಅದನ್ನು ಮಾಡಿದರು. ಯಾರು ಅದರ ಬಗ್ಗೆ ಪ್ರತಿಕ್ರಿಯೆ ಕೊಡಲಿಲ್ಲ. ತದನಂತರ ನೀವು ನೋಡಿರ್ಬೋದು, ಹಿಂದೆ ಸರ್ಕಾರ ಇರುವಾಗ ದೇವಸ್ಥಾನಗಳ ಹುಂಡಿಗೆ ಹಣ ಹಾಕಬೇಡಿ, ಅದು ಮದ್ರಸ ಚರ್ಚಿಗಳಿಗೆ ಹೋಗ್ತದೆ ಅಂತ ಒಂದು ಸಂದೇಶ ಸುಳ್ಳು ಕೊಡೋದು. ಅದು ಕಾಂಗ್ರೆಸ್ ಪರವಾಗಿ ಇಲ್ಲ, ಕಾಂಗ್ರೆಸ್ ಪರವಾಗಿ ಮಾಡ್ತಾರೆ, ಬಿ ಜೆ ಪಿ ಪರವಾಗಿ ಇದನ್ನು ಏನು ಟೀಕೆ ಮಾಡೋದು. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಅದರಲ್ಲೇ ವಾಟ್ಸಪ್ಪಲ್ಲಿ ಹಾಕುವುದು, ದೇವಸ್ಥಾನಕ್ಕೆ ಹುಂಡಿಗೆ ಹಣ ಹಾಕಬೇಡಿ, ಅದು ಮದ್ರಸಕ್ಕೆ ಹೋಗ್ತದೆ, ಚರ್ಚಿಗೆ ಹೋಗ್ತದೆ ಅಂತ. ಇದೆಲ್ಲ ಬೇಕಾಗಲ್ಲ, ಸುಮ್ಮನೆಗೆಲ್ಲ ರಾಜಕೀಯ ಮಾಡ್ಬೋದು. ಅದಲ್ಲದೆ ನಾನೊಂದು ವಿಷಯ ಹೆಚ್ಚಾಗಿ ಹೇಳುದಂದರೆ, ಕಳೆದ ಯಡಿಯೂರಪ್ಪನ ಅವಧಿಯಲ್ಲಿ ಕೊಲ್ಲೂರು ಕ್ಷೇತ್ರದಿಂದ ನಮ್ಮ ಕೊಲ್ಲೂರು ರೈಲ್ವೆ ಸ್ಟೇಷನ್ ಅಂತ ಒಂದು ಮೂಕಾಂಬಿಕಾ ಅಲ್ಲಿ ಬೈಂದೂರಿನಲ್ಲಿ ಮಾಡಬೇಕಿದ್ರೆ ರಾಜ್ಯ ಸರ್ಕಾರಕ್ಕೆ ಏನು ನಾಲ್ನೂರು ಕೋಟಿಯ ಏನೋ ನಿಗದಿ ಆಗಿತ್ತಂತೆ. ಆವಾಗ ಹದಿನೇಳು ಕೋಟಿ ರೂಪಾಯಿ ನೀವು ದೇವ ಕೊಲ್ಲೂರು ಟೆಂಪಲಿಂದ ಕೊಡಬೇಕಂತೇಳಿ ಮುಖ್ಯಮಂತ್ರಿಯಿಂದ ಆದೇಶ ಕೊಲ್ಲೂರು ಟೆಂಪಲ್ಗೆ ಬಂದಿತ್ತು. ಆನಂತರ ಅವರು ಮೀಟಿಂಗಲ್ಲಿ ಚರ್ಚೆ ಮಾಡಿಕೊಂಡು ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ ಅದನ್ನು ರದ್ದು ಮಾಡಿದರು. ರೈಲ್ವೆ ಸ್ಟೇಷನ್ಗೆ ದೇವಸ್ಥಾನ ಹುಂಡಿಯ ಹರಕೆಯ ಹಣವನ್ನು ಕೊಡಬೇಕಂತ ಹೇಳಿ ಆದೇಶ ಮಾಡಿದರು. ಇದೆಲ್ಲ ನೋಡಬೇಕು, ಅದನ್ನು ಯಾರಿಗೆ ಮಾಹಿತಿ ಇಲ್ಲ. ಈಗ ಈಗಿನ ಅಲ್ಲಿ ಎಂಡೋಮೆಂಟ್ ಇದರದ್ದು ಎಕ್ಸಿಕ್ಯೂಟಿವ್ ಆಫೀಸರ್ ಅರವಿಂದ ಸುತಗುಂಡಿ ಆದರು, ಈಗ ಅವರು ಕುಕ್ಕೆ ಸುಬ್ರಹ್ಮಣ್ಯಲ್ಲಿದ್ದಾರೆ. ನಾವು ಇದನ್ನು ಮಾಹಿತಿ ಎಲ್ಲ ತೆಗೆದುಕೊಳ್ಬೇಕು. ಸುಮ್ಮಗೆಲ್ಲ ಈಗ ಸಿದ್ದರಾಮಯ್ಯ ಸರ್ಕಾರ ಬರುವಾಗ ನನ್ನ ಕಳೆದ ಅವಧಿಯಲ್ಲಿ ನಾನು ಹನ್ನೆರಡು ಸಾವಿರ ತಸ್ಕಿತ್ತಿತ್ತು ಪ್ರತಿ ದೇವಸ್ಥಾನಕ್ಕೆ. ಅವರು ಬಂದ ನಾವು ಬಂದ ನಂತರ ಅದನ್ನು ಹನ್ನೆರಡರಿಂದ ಇಪ್ಪತ್ನಾಲ್ಕಕ್ಕೆ ಮಾಡಿದರು, ಇಪ್ಪತ್ನಾಲ್ಕು ನಲವತ್ತೆಂಟು ಮಾಡಿದರು. ಈ ಸಲ ಮುಖ್ಯಮಂತ್ರಿ ಆದ ತಕ್ಷಣ ಸಂಪುಟ ರಚನೆ ಮಾಡುವ ಮೊದಲೇ ಎಪ್ಪತ್ತೈದು ಸಾವಿರಕ್ಕೆ ತಸ್ಕೀತ್ ಮಾಡಿದ್ದಾರೆ. ಇದೆಲ್ಲ ನಾವು ನೋಡಬೇಕು. ಸಿದ್ದರಾಮಯ್ಯ ಧಾರ್ಮಿಕಕ್ಕೆ ಎಷ್ಟು ಒಲವು ಕೊಡ್ತಾ ಇದ್ದಾರಂತೆ ನಾವು ಅದನ್ನು ನೋಡಬೇಕು. ಯಾಕೆಂದರೆ ಸುಮ್ಮನೆ ರಾಜಕೀಯ ಮಾಡಬಾರ್ದು. ನಾನು ಒಂದೇ ಹೇಳೋದು, ಎಲ್ಲರೂ ಅಭಿವೃದ್ಧಿ ಮಾಡಲಿ, ಒಳ್ಳೆಯ ರೀತಿಯಲ್ಲಿ ನಡೆಯಲಿ. ಇಲ್ಲಿ ಒಂದೇ ಒಂದು, ಯಾಕೆಂದರೆ ನಮ್ಮ ಜಿಲ್ಲೆ ಒಂದು ಪ್ರಯೋಗಶಾಲೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಇಲ್ಲಿಯೇ ಬಂದು ಇದನ್ನು ವಾಟ್ಸಪ್ಪಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಒಳ್ಳೆಯದಲ್ಲ. ಎಲ್ಲರೂ ಇತಿಹಾಸ ತಿಳಿಬೇಕಂತ ಹೇಳೋದು. ಇತಿಹಾಸ ತಿಳ್ಕೊಂಡು ಮತ್ತು ದರ ಪರಿಷ್ಕರಣೆ ಮಾಡೋದು ಆ ದೇ ಆ ದೇವಸ್ಥಾನಕ್ಕೆ ಬಿಟ್ಟ ವಿಚಾರ, ದೈವಸ್ಥಾನಕ್ಕೆ ಬಿಟ್ಟ ವಿಚಾರ, ಅವರವ್ರು ಮಾಡಿಕೊಂಡು ಅದು ಧಾರ್ಮಿಕ ಪರಿಷತ್ತಲ್ಲಿ ಏನು ನಿರ್ಣಯ ಇದ್ದಾರೆ.
ಅಂದರೆ ಇದರಲ್ಲಿ ಸರ್ಕಾರದ ಪಾತ್ರವಿಲ್ಲ ಅಂತ.
ಸರ್ಕಾರದ ಏನು ಪಾತ್ರ ಇಲ್ಲ ಇದರಲ್ಲಿ, ಅವರಿಗೆ ಅದರ ಸಂಬಂಧವಿಲ್ಲ, ಏನು ಮುಜರಾಯಿ ಇಲ್ಲ ಅದು.
ದೇವಸ್ಥಾನ ಕಮಿಟಿ.
ಹಾಂ, ಮತ್ತೆ ಅದೇ ಈಗ ಹೇಳ್ತಾರೆ ದೇವಸ್ಥಾನದ ದುಡ್ಡು ಇದಕ್ಕೆ ಹೋಗ ಸರ್ಕಾರಕ್ಕೆ ಹೋಗ್ತದೆ, ಅದು ಏನು ಹೋಗುವುದಿಲ್ಲ. ಯಾಕೆಂದರೆ A grade, B grade, C grade ಅಂತ ವರ್ಗೀಕರಣ ಆಗ್ತದೆ. ಅದು ಐದು ಲಕ್ಷಕ್ಕಿಂತ ಕೆಳಗಿದ್ದು ಸಿ ಗ್ರೇಡ್, ಹತ್ತು ಲಕ್ಷ ಅಂತ ಕೆಳಗಿದ್ದು ಬಿ ಗ್ರೇಡ್, ಇಪ್ಪತ್ತೈದು ಲಕ್ಷ ಅಂತ ಅದಕ್ಕೆ ಆದಾಯ ಇದ್ದದ್ದು ಎ ಗ್ರೇಡಲ್ಲಿ ಬರ್ತದೆ. ಅದರ ವಾರ್ಷಿಕ ಆದಾಯದ ಖರ್ಚು ವೆಚ್ಚ ಹೋಗಿ ಹತ್ತು ಪರ್ಸೆಂಟ್ ಏನದು ಅದು ಕಾಮನ್ ಫುಲ್ ಫಂಡ್ ಇದಕ್ಕೆ ಹೋಗ್ತದೆ, ರಾಜ್ಯ ಧಾರ್ಮಿಕ ಪರಿಷತ್. ಅದನ್ನೇ ಎಲ್ಲ ದೇವಸ್ಥಾನಕ್ಕೆ ವಿಂಗಡಣೆ ಮಾಡಿ ಕೊಡ್ತಾರೆ, ಅದು ಬೇರೆ ಯಾವುದೇ ಸಂಸ್ಥೆಗೆ ಹೋಗುವುದಿಲ್ಲ.